ಸ್ವಾಗತವನ್ನು ಕೋರ್ತೇನೆ. ಹಾಗೂ 8ನೇ ವಾರ್ಡ್ ಸದಸ್ಯರಾಗಿರ್ತಕ್ಕಂಥ ಶ್ರೀ ಶ್ರೀನಿವಾಸ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಕಂದಾಯ ಅಧಿಕಾರಿಯಾಗಿರ್ತಕ್ಕಂಥ ಆದರ್ಶ ಸರ್ ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಮುಖ್ಯಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮದ ಉದ್ದೇಶ ಈಗಾಗಲೇ ತಿಳಿದಿರಬೇಕು. ನಾವು ದಿನಾಂಕ 27/11/2024ರಿಂದ 5/12/2024ರವರೆಗೆ ಕಾರಟಗಿ ಪುರಸಭೆಯಲ್ಲಿ ಬರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲಿ ನಾವು ಆ ಒಂದೊಂದು ಕ್ಯಾಂಪೇನ್ ಮಾಡಿ ನಾವೇನು ಮಾಡ್ತಿದ್ದೇವೆ ಅಂದರೆ ನಮೂನೆ 3ಯನ್ನು ವಿತರಿಸ್ತಿದ್ದೇವೆ. ಈ ನಮೂನೆ 3ಗೆ ಬೇಕಾಗಿರ್ತಕ್ಕಂಥ ದಾಖಲಾತಿಗಳನ್ನು ಸಾರ್ವಜನಿಕರು ಸಲ್ಲಿಸಿದಲ್ಲಿ ಮತ್ತು ಪ್ರಸ್ತುತ ವರ್ಷದ ಹಿಂದಿನ ವರ್ಷದಿಂದ ಬಾಕಿ ಇರುವ ತೆರಿಗೆಯನ್ನು ಕಟ್ಟಿದ್ದಲ್ಲಿ ನಿಮಗೆ ಈ ಸ್ಥಳದಲ್ಲಿ ನಮೂನೆ 3ಯನ್ನು ವಿತರಿಸಿಕೊಡಲಾಗ್ತದೆ. ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಇಡೀ ಜಿಲ್ಲಾದ್ಯಂತ ಹಮ್ಮಿಕೊಂಡಿದ್ದೇವೆ. ಒಂದು ಖುಷಿ ಸಂಗತಿ ಏನಂದ್ರೆ, ಇಡೀ ಜಿಲ್ಲಾದ್ಯಂತ ಇರ್ತಕ್ಕಂಥ ಎಲ್ಲ ಯುವಗಳಿಗೆ ಹೋಲಿಸಿದರೆ ಕಾರಟಗಿ ಪುರಸಭೆಯವರು ಅತ್ಯಂತ ಹೆಚ್ಚಿನ ನಮೂನೆ 3ಯನ್ನು ವಿತರಿಸಿದ್ದಾರೆ ಅಂತ ಅನ್ಬೋದು. ಹಾಗಾಗಿ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದ ಒಂದು ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ ನಾನು ಕೇಳ್ಕೊಳ್ತೇನೆ. ಅದೇ ರೀತಿ ಮುಂದಿನ ಭಾಷಣ ಆಗಿರ್ತಕ್ಕಂಥ ಕೆ ಸಂಗನಗೌಡರು ಒಂದು ಮಾತಾಡ್ತೇವೆ.
ವಾರ್ಡಿನ 9ನೇ ವಾರ್ಡಿನ ಮತ್ತು 8ನೇ ವಾರ್ಡಿನ ಸಾರ್ವಜನಿಕರಲ್ಲಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ, ಕರ್ನಾಟಕ ಸರ್ಕಾರ ಆದೇಶದಿಂದ ಈ ಆಸ್ತಿ ಸುಲಭ ಸೇವೆ ಅಂತೇಳಿ ನಾಗರಿಕರು ಇದನ್ನು ಸದ್ಬಳಕೆ ಮಾಡಿಕೊಂಡು ದಾಖಲಾತಿಗಳನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಸೊ ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇದ್ದಂಥ ಸದಸ್ಯರೇ ಹಾಗೂ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರೇ, ಸೊ ಇದು ನಾವು ಮಾಡ್ತಿರೋದು ಇವತ್ತು 6ನೇ ಕ್ಯಾಂಪೇನ್. ಸೊ ನಾವು 27ನೇ ತಾರೀಕಿಂದ ಬೇರೆ ಬೇರೆ ವಾರ್ಡ್ಗಳಲ್ಲಿ ಈ ತರ ಅಭಿಯಾನವನ್ನು ಮಾಡ್ಕೊಂತ ಬಂದಿದ್ದೀವಿ. ಸೊ ಅಭಿಯಾನದ ಉದ್ದೇಶ ಇಷ್ಟೇ. ಈ ಒಂದು ಕಾರ್ಯಕ್ರಮ ನಾವು ಕಚೇರಿಯಲ್ಲೂ ಮಾಡ್ಬೋದಿತ್ತು. ಎಲ್ಲ ಸಿಸ್ಟಮ್ಗಳನ್ನ ನಾವು ಬುಕ್ಸ್ಗಳನ್ನ ಒಂಥರ ಅರ್ಧ ಆಫೀಸ್ನ ನಾವು ನಿಮ್ಮ ಮುಂದೆ ಯಾಕೆ ತಂದಿದ್ದೀವಿ ಅಂದ್ರೆ, ಎಷ್ಟೋ ಜನಕ್ಕೆ ನಾವು ಕಚೇರಿಯಲ್ಲಿ ಮಾಡೋಂಥ ಕೆಲಸಗಳಿಗೆ ತಮ್ಮವರೆಗೂ ಮಾಹಿತಿ ಹೋಗಲ್ಲ. ಇನ್ನೂ ಒಂದು ಕೆಲವೊಬ್ರು ಏನ್ ಸಮಸ್ಯೆ ಇರುತ್ತೆ, ತಮಗೆ ಕಚೇರಿಗೆ ಬರುವಷ್ಟು ಕಾಲಾವಕಾಶ ಇರಲ್ಲ. ಅಂದ್ರೆ ತಮ್ಮ ಪ್ರತಿನಿತ್ಯದ ತಮ್ಮ ಹೊಲ ಗದ್ದೆಗಳು ಕೆಲಸಗಳಾಗಿರ್ಬೋದು, ಮತ್ತಿತರ ಕೆಲಸಗಳಲ್ಲಿ ತಾವು ಬ್ಯುಸಿ ಆಗ್ತೀರಿ. ಸೊ ಹಾಗಾಗಿ ನಮ್ಗೇನಂದ್ರೆ ವಾರ್ಡ್ ಹತ್ರ ನಾವೇ ಬರೋದ್ರಿಂದ ತಮಗೂ ಸಹ ಸ್ವಲ್ಪ ಕಾಲಾವಕಾಶ ಸಿಗ್ತದೆ.
ತಾವು ಇಲ್ಲ ಅಂದ್ರೆ ಸಹ ಮನೆಯಲ್ಲಿ ಯಾರಾದ್ರೂ ಇದ್ರೆ ವಾರ್ಡ್ ಹತ್ರ, ಅಂದ್ರೆ ನಿಮ್ ನಿಮ್ಮ ಮನೆ ಮನೆಗಳ ಹತ್ರ ನಾವು ಕ್ಯಾಂಪ್ ಮಾಡೋದ್ರಿಂದ ಏನಾಗುತ್ತೆ, ಅಟ್ಲೀಸ್ಟ್ ಬೇರೆಯವ್ರನ್ನೂ ಕಳ್ಸೋಕೆ ಅನುಕೂಲ ಆಗುತ್ತೆ. ಇಲ್ಲಿ ಗಂಜ ಏರಿಯಾದವರು ಅಲ್ಲಿ ಪುರಸಭೆ ಹೋಗ್ಬೇಕಂದ್ರೆ ಮತ್ತೆ ಆಟೋ ಹಿಡ್ಕೊಂಡು ಹೋಗ್ಬೇಕು, ಗಾಡಿ ತಗೊಂಡು ಹೋಗ್ಬೇಕು, ಆ ಥರ ಎಲ್ಲ ಕಷ್ಟ ಆಗ್ತದೆ. ಹಾಗಾಗಿ ತಮಗೊಂದು ಸುಲಭ ಆಗ್ಲಿ. ಎಷ್ಟೋ ಜನ ಕಚೇರಿಗೆ ಹೋಗದೆ ಇರೋರಿಗೆ ಕೆಲವೊಬ್ರು ಆಫೀಸಿಗೆ ಬರಕ್ಕಾಗಲ್ಲ. ನಿಮ್ಗೇನೋ ಬೇಕಾಗಿರುತ್ತೆ, ಎಕ್ಸಾಂಪಲ್ ಒಂದು ರೇಷನ್ ಅಂಗಡಿ ಎಲ್ಲೋ ಇರ್ತದೆ. ಎಷ್ಟು ಜನ ಯಾಕೆ ತರಲ್ಲ ಅಂದ್ರೆ ಹೋಗಕ್ ಅನುಕೂಲ ಇಲ್ಲ ಅಂತ ಬಿಡ್ತಾರೆ. ಸೊ ಹಾಗಾಗ್ಬಾರ್ದು ಅಂತ ಹೇಳಿ ನಾವೇನ್ ಮಾಡಿದೀವಿ, ಇಡೀ ನಮ್ಮ ಕಚೇರಿ ಏನಂದ್ರೆ ನಮ್ಮ ಟೆಕ್ನಿಕಲ್ ನಮ್ದೇನು ಸ್ಟ್ರೆಂತ್ ಸ್ಟಾಫ್ ಇದೆ, ಈ ಒಂದು ಈ ಆಸ್ತಿ ನೀಡತಕ್ಕಂಥ ಸಂಬಂಧಿಸಿದಂತೆ ಎಲ್ಲ ಅಧಿಕಾರ ಸಿಬ್ಬಂದಿಯವರು ಏನಂದ್ರೆ ತಮ್ಮ ಬಳಿ ಬಂದಿದ್ದೀವಿ. ಸೊ ನಾವು ಮಾತ್ರ ಬಂದು ಈ ಒಂದು ಕಾರ್ಯಕ್ರಮ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಇದ್ರದ್ದು ಬೆನಿಫಿಟ್ ಎಷ್ಟು ತಗೊಳ್ತೀರಿ ಅನ್ನೋದು ಅದು ಮುಖ್ಯ. ಯಾಕಂದ್ರೆ ನಾವಿಲ್ಲಿ ಬರ್ತೀವಿ, ಎಲ್ಲ ಕಂಪ್ಯೂಟರ್ ತಗೊಂಡು ಬುಕ್ಸ್ ತಗೊಂಬಂದು ಸಂಜೆ ತನಕ ಏನೋ ಮಳೆ ಬಂತಂತೇಳಿ 2-3 ಕಡೆ ಚೇಂಜ್ ಮಾಡಿ, ಈ ತರ ಎಲ್ಲ ಕರೆಂಟ್ ಇಲ್ಲ ಅಂದ್ರೆ ಸಹ ನಾವು ವೈರಿಂಗ್ ಮತ್ತೊಂದೆಲ್ಲ ಕಷ್ಟಪಟ್ಟು ಎಲ್ಲ ಮಾಡಿರ್ತೀವಿ ನಿಜ. ಬಟ್ ನೀವು ಇಲ್ಲಿ ತನಕ ಬಂದಾಗೂ ನೀವು ಅದನ್ನ ನೆಗ್ಲಿಜೆನ್ಸಿ ಮಾಡಿ ಉಪಯೋಗ ತಗೊಳ್ಳಿಲ್ಲ ಅಂದ್ರೆ ಇದ್ರದ್ದು ಕಾರ್ಯಕ್ರಮದ್ದು ಸಂಪೂರ್ಣವಾಗಿ ಯಶಸ್ಸು ಆಗಲ್ಲ. ಹಾಗಾಗಿ ತಾವಿಲ್ಲಿ ಎಷ್ಟು ಜನ ಸೇರಿದ್ದೀರಾ, ತಾವು ಸಹ ತಮ್ಮ ದಾಖಲಾತಿಗಳನ್ನು ಈಗಾಗ ಮ್ಯಾನುವಲ್ ಇರ್ತದೆ. ಕೆಲವೊಬ್ರು ಆಸ್ತಿಗಳನ್ನು ನೀವೇನ್ ಮಾಡಿರ್ತೀರಿ, ಈ ಹಿಂದೆ ತಗೊಂಡಿರ್ತೀರಾ. ನಮ್ಮಲ್ಲಿ ಮೋಟೇಶನ್ದು ಅಂದ್ರೆ ಒಂದು ಜಸ್ಟ್ ಕೈ ಬರವಣಿಗೆ ರೂಪದಲ್ಲಿ ಇರ್ತಕ್ಕಂಥ ದಾಖಲಾತಿಗಳು ಇರ್ತದೆ. ಸೊ ನೀವು ಮತ್ತೆ ಯಾವಾಗ ಬರ್ತೀರ ಅಂದ್ರೆ ಆಫೀಸ್ಗೆ, ನೀವೇನಾದ್ರೂ ಬ್ಯಾಂಕ್ ಲೋನಿಗೆ ಹೋಗ್ತೀರಾ ಅಥವಾ ಆ ಆಸ್ತಿನ ನಿಮ್ಮ ಮಕ್ಕಳಿಗೋ ಮತ್ತೊಬ್ಬರಿಗೆ ಮಾರಾಟ ಮಾಡೋದಿತ್ತಂದ್ರೆ ಅವಾಗ ನೀವು ಇದೇನೋ 3 ಬೇಕಂತ ಸರ್ ಅಲ್ಲಿ ಕೇಳ್ತಾ ಇದಾರೆ ಅಂತ ಅವಾಗ ಓಡ್ ಬರ್ತೀರಾ. ಅಂತ ಸಮಯದಲ್ಲಿ ನಿಮ್ಗೆ ಏನಾಗುತ್ತೆ, ಸ್ವಲ್ಪ ಗೊಂದಲಗಳಾಗ್ತದೆ, ಇದನ್ನ ಹೆಂಗ್ ತೆಗಿಸ್ಬೇಕು ಏನಂತ. ಅವಾಗ ನೀವೇನ್ ಗೊಂದಲಕ್ಕಾಗಿ ಏನ್ ಮಾಡ್ತೀರಿ, ಯಾರೋ ಮೂರನೇ ವ್ಯಕ್ತಿ ಕೈಯಲ್ಲಿ ಕೊಡ್ತೀರಾ, ಅವ್ರು ನಿಮ್ಗೆ ಏನೋ ಹೇಳ್ತಾರೆ. ಸೊ ಆ ಥರ ಎಲ್ಲ ನಿಮ್ಗೆ ಲಾಸಸ್ ಆಗೋದ್ರಿಂದ ಲಾಸ್ ಆಗೋದು ನಿಮ್ಗೆ. ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ, ಒಂದು 3 ತೆಗಿಸ್ಬೇಕಂದ್ರೆ ಎಷ್ಟು ಕಷ್ಟ ಪಡ್ಬೇಕಪ್ಪ ಆಫೀಸಲ್ಲಿ, ಈ ತರದೆಲ್ಲ ಇರ್ತದೆ. Because ನೀವು ಅಲ್ಲಿ ಫೇಸ್ ಮಾಡಿರಲ್ಲ. ಮೂರನೇದು ನಿಮ್ಗೆ ಬಂದು ಏನ್ ಹೇಳಿರ್ತಾರೆ ಅದನ್ನ ಮಾತ್ರ ನಂಬ್ತೀರಿ ನೀವು. ಹಾಗಾಗಿ ಯಾವ ಇದ್ರೆ ಅವನ್ನೆಲ್ಲ ತಂದಿವಾಗ ಎಲ್ಲ ಪ್ರಿಂಟೆಡ್ ಕಾಪಿ ಇರ್ತದೆ. ಅದರಲ್ಲಿ ಎಡಗಡೆಯಲ್ಲಿ ನಿಮಗೆ ಒಂದು ಪ್ರಾಪರ್ಟಿ POID ಅಂತ ಬರುತ್ತೆ. ಅಂದ್ರೆ ಇದು ಪರ್ಮನೆಂಟ್ ನಿಮ್ದು ಆಸ್ತಿ ಸಂಖ್ಯೆ. ಅಂದ್ರೆ ಇದರಿಂದ ಏನಾಗುತ್ತೆ, ನಿಮ್ಮ ಆಸ್ತಿಗಳು ಡೂಪ್ಲಿಕೇಶನ್ ಆಗಲ್ಲ. ನಾನು ನೋಡ್ತಾ ಇರ್ತೀವಿ ಪಂಚಾಯತಿಗಳಿಂದ ಆಸ್ತಿ ಬಂದಿರೋವು, ಸರ್ ಇದು ಇಬ್ಬರ ಹೆಸರಲ್ಲಿದೆ, ಇದು ನಮ್ದಿತ್ತು, ಬುಕ್ಕಲ್ಲಿ ಬೇರೆಯವ್ರ ಹೆಸರಲ್ಲಿದೆ, ಇವ್ರದ್ದು ಒಂದು 3 ಈ ತರ ಚೇಂಜ್ ಆಗಿದೆ, ನಮ್ದಿತ್ತು, ನಾವು ವಾಸ ಇದ್ದೀವಿ, ಇವ್ರ ಹೆಸರಲ್ಲಿದೆ, ಈ ತರ ಎಲ್ಲ ಗೊಂದಲಗಳಿರ್ತದೆ. ಸೊ ಇದೆಲ್ಲ ಆಗ್ಬಾರ್ದಂದ್ರೆ ಏನ್ ಮಾಡ್ಬೇಕು, ಆನ್ಲೈನ್ ಈ ಖಾತಾ ತಗೊಳ್ಬೇಕು. ಆ ಖಾತಾ ತಗೊಳ್ಳೋದ್ರಿಂದ ನಿಮಗೆ ಆನ್ಲೈನ್ ಡೂಪ್ಲಿಕೇಶನ್ ಆಗಲ್ಲ. ಸೊ ನೀವು ಎಲ್ಲರೂ ಮ್ಯಾಕ್ಸಿಮಮ್ ದೊಡ್ಡ ಫೋನ್, ಆಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಿದ್ರ, ಪ್ರತಿಯೊಬ್ಬರಲ್ಲಿ ಸ್ಕ್ರೀನ್ ಟಚ್ ಮೊಬೈಲ್ಗಳಿದಾವೆ. ಈ ಒಂದು POID number ಆಸ್ತಿ ಸಂಖ್ಯೆಯನ್ನು ಹೇಳ್ತೀವಿ. ನೀವು ನಮ್ಮ ವೆಬ್ಸೈಟ್ ಇದೆ ಆಕ್ಚುಲಿ, ಪ್ರತಿಯೊಂದಕ್ಕೂ ಇವಾಗ ಆಧಾರ್ ಕಾರ್ಡ್ ನೋಡ್ತಿರಲ್ಲ, ಮೊಬೈಲ್ ಎಲ್ಲ OTP ಹಾಕ್ತೀರಿ. ಆಧಾರ್ ಕಾರ್ಡ್ ಬೇಕಾದ್ರೆ ನೀವು ಆಧಾರ್ ಕಾರ್ಡ್ ನಂಬರ್ ನೋಂದಣಿ ಮಾಡ್ತೀರಿ, ನಿಮ್ಮ ರಿಜಿಸ್ಟರ್ಡ್ ನಂಬರ್ ಇರ್ತದೆ. ಆ ನಂಬರ್ ಹಾಕಿದ್ರೆ ನಿಮ್ಗೆ ಒಂದು OTP ಬರ್ತದೆ, ನಿಮ್ಮ ಆಧಾರ್ ಕಾರ್ಡ್ ಡೌನ್ಲೋಡ್ ಆಗುತ್ತೆ ಮೊಬೈಲಲ್ಲಿ. ನೀವು ಮನೆಗೆ ಹೋಗಿ ಮತ್ತೆ ತರಬೇಕಂತ ಏನಿಲ್ಲ. ಎಲ್ಲಾದ್ರೂ ಫೈನಲ್ ಅಲ್ಲಿ ಲಾಸ್ಟ್ ಅಲ್ಲಿ ನೀವು ಯಾವುದೋ ಕಂಪ್ಯೂಟರ್ ಸೆಂಟರ್ಗೆ ಹೋದ್ರೆ ನಿಮ್ಮ ಆಧಾರ್ ಕಾರ್ಡ್ ತೆಗೆದುಕೊಡ್ತಾರೆ. ಯಾಕೆ? ಲಿಂಕ್ ಆಗಿರುತ್ತೆ, ಅದರದ್ದೇ ಒಂದು ಯೂನಿಕ್ ನಂಬರ್ ಇರ್ತದೆ. OTP ಅನ್ನೋದು ನಿಮಗೆ ಮಾತ್ರ ಬರ್ತದೆ, ಎಲ್ರಿಗೂ ಬರಲ್ಲ. ಅದೇ ತರ ಈ ಆಸ್ತಿ ಮಾಡಿಸೋದ್ರಿಂದ ನಿಮ್ಮ ಆಸ್ತಿ ಸಂಖ್ಯೆ ನಮ್ಮ ಪೋರ್ಟಲ್ ಅಲ್ಲಿ ಆಸ್ತಿ ಸಂಖ್ಯೆ ಹಾಕಿ ಸರ್ಚ್ ಮಾಡಿದ್ರೆ ನಿಮ್ದು ಫಾರ್ಮ್ 3 ಅಲ್ಲೇ ಡೌನ್ಲೋಡ್ ಆಗುತ್ತೆ. ನೀವೇನಾದ್ರೂ ಗಂಗಾವತಿ ಎಲ್ಲ ಮತ್ತೊಂದು ಊರಿಗೆ ಹೋಗಿರ್ತೀರ, ಮನೆಯಲ್ಲಿ ಬಿಟ್ಟೋಗಿರ್ತಾರೆ, ಫಾರ್ಮ್ 3 ಬೇಕಾದ್ರೆ ತಿರ್ಗಾ ಅಲ್ಲಿಂದ ಬರೋದೇ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಮೊಬೈಲಲ್ಲೇ ಜಸ್ಟ್ ನಿಮ್ಮ ಆಸ್ತಿ ನಂಬರ್ ಎಲ್ಲ ಒಂದ್ ಕಡೆ ಫೋಟೋ ಹೊಡೆದು ಇಟ್ಕೊಂಡಿದ್ರೆ ಮತ್ತೆ ನೀವು ಅದನ್ನ ಪ್ರಿಂಟ್ ತಗೊಳ್ಬಹುದು. ಬಟ್ ಇಷ್ಟೇ, ಪ್ರತಿ ಮಾರ್ಚ್ ಏಪ್ರಿಲ್ ಅಲ್ಲಿ ನೀವು ಟ್ಯಾಕ್ಸ್ನ ಕ್ಲಿಯರ್ ಮಾಡಿರ್ಬೇಕು. ಒಂದ್ ವೇಳೆ ನೀವು ಈ ವರ್ಷ 24-25 ನಡೀತಿದೆ ಅಂದ್ರೆ ಈ ವರ್ಷದ ಟ್ಯಾಕ್ಸ್ ತುಂಬಿದ್ರೆ ಮಾತ್ರ ನಿಮ್ಮ ಮೊಬೈಲಲ್ಲಿ ಅದು ಡೌನ್ಲೋಡ್ ಆಗ್ತದೆ, ಇಲ್ಲಾಂದ್ರೆ ಆಗಲ್ಲ. ಮೊದಲೇನು ಹೇಳುತ್ತೆ, ನಿಮ್ಮ ಟ್ಯಾಕ್ಸ್ ಬಾಕಿ ಇದೆ, ಟ್ಯಾಕ್ಸ್ ತುಂಬಿ ಅಂತ ಹೇಳುತ್ತೆ, ಡೌನ್ಲೋಡ್ ಆಗಲ್ಲ. ಇಷ್ಟೇ ಅನುಕೂಲ ಆಗ್ತದೆ. ನೀವೆಲ್ಲೇ ಹೋದ್ರ ಥರ ಒಂದು ಸ್ಮಾರ್ಟ್ ನಿಮ್ಮದು ಡಾಟಾ ಶೇರ್ ಮಾಡಿದಂಗೆ. ನಾವೆಲ್ಲೆಲ್ಲ ಯಾವುದಕ್ಕೂ ಇವಾಗೆಲ್ಲ ಡಿಜಿಟಲ್ ಆಗಿದ್ದೀವಿ. Aadhaar card digital, driving licence digital, ration card digital. But ನಮ್ಮ ಆಸ್ತಿಗಳೇ ನಾವು ಇನ್ನು ಕೈ ಬರಹದಲ್ಲಿ ಎಲ್ಲೋ ಫೈಲಲ್ಲಿ ದಾರ ಕಟ್ಟಿ, ಗಂಟು ಕಟ್ಟಿ, ಚೀಲ ಕಟ್ಟಿ ಗೋಡೆಯಲ್ಲೆಲ್ಲ ಸಿಗಾಕಿರ್ತೀವಿ. ಸೊ ಹಾಗಾಗಿ ಈ ಮುಖ್ಯದ್ದೆಲ್ಲ ನಮಗೆ ಮುಖ್ಯವು ನಮ್ಮ ಆಸ್ತಿ ದಾಖಲಾತಿಗಳು ಸಹ. ಯಾಕಂದ್ರೆ ಇದನ್ನ ಒಂದಿನದಲ್ಲ, ಇದು ನಮ್ಮ ತಲೆತಲಾಂತರದಿಂದ ನಮ್ಮ ಆಸ್ತಿನ ಕಾಪಾಡ್ಕೊಂಡು ಹೋಗ್ಬೇಕಾಗತ್ತೆ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದನ್ನ ನಾವು ಬಿಟ್ಟು ಹೋಗುವಂಥದ್ದು. ಹಾಗಾಗಿ ನಾವಿರೋ ತನಕ ನಮ್ಮಲ್ಲಿ ನಮ್ಮ ಹೆಸರಿನಲ್ಲಿರತಕ್ಕಂಥ ದಾಖಲಾತಿಗಳನ್ನು ನಾವು ಸಂಪೂರ್ಣವಾಗಿ ಡಿಜಿಟಲ್ ಮಾಡೋದ್ರಿಂದ ಏನಾಗುತ್ತೆ, ಒಂದ್ಸರಿ ಅದು ನಮ್ಮ ಕಂಪ್ಯೂಟರ್ ತಂತ್ರಾಂಶದಲ್ಲಿ ನಿಮ್ಮ ಆಸ್ತಿ ನೋಂದಣಿ ಆದರೆ ಎನಿ ಟೈಮ್ ನೀವು ಬಂದು ಎಲ್ಲಿವರೆಗೆ ನಾವು ಕಂಪ್ಯೂಟರ್ ಯುಗ ಅಂತ ಕರಿತೀವಿ, ಕಂಪ್ಯೂಟರ್ ಡಿಜಿಟಲೈಸ್ ಇರುತ್ತೋ ಅಲ್ಲಿ ತನಕನೂ ಸಿಸ್ಟಮ್ ಅಲ್ಲಿ ಏನಂದ್ರೆ ನಿಮ್ಮ ದಾಖಲಾತಿಗಳು ಇಂಟರ್ನೆಟ್ ಅಲ್ಲಿ ಇರ್ತದೆ. ಸೊ ಹಾಗಾಗಿ ನಿಮ್ಮ ಮನೆಗಳಲ್ಲಿ ಹಾಗೆ ನೀವು ಇಲ್ಲಿಂದ ಹೋದ ನಂತರ ಕೆಲವೊಬ್ರು ನಿಮ್ಮ ಅಕ್ಕಪಕ್ಕದವ್ರಿಗೆ ಗೊತ್ತಿರಲ್ಲ ಈ ಅಭಿಯಾನ ಮಾಡ್ತಿರೋದು, ಅವ್ರಿಗೂ ಸಹ ಏನಂದ್ರೆ ಈ ತರ ದಾಖಲಾತಿಗಳಿದ್ರೆ ಅವ್ರಿಗೂ ತಾವು ಸ್ವಲ್ಪ ತಿಳಿಸಿ ಹೇಳಿ ಅವ್ರನ್ನೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಕರೆ ತಂದು ಅವ್ರ ತಲೆ ಇರತಕ್ಕಂಥ ದಾಖಲಾತಿಗಳನ್ನ ಡಿಜಿಟಲ್ ಮಾಡ್ಕೊಳ್ಳಿಕ್ಕೆ ಅವರು ಸಹ ಮಾಹಿತಿ ನೀಡಿ. ಬಟ್ ನಿಮ್ಮ ನಿಮ್ಮ ಆಸ್ತಿಗಳ ಬಗ್ಗೆ ಏನೇ ಸಮಸ್ಯೆ ಇದ್ರೆ ಇವತ್ತು ನಮ್ದು ಎಲ್ಲ ತಂಡ ಇರುತ್ತೆ ಇಲ್ಲಿ. ಏನೇ ಡೌಟ್ ಇದ್ರೆ ಇವತ್ತು ನಿಮ್ಗೆ ಎಲ್ಲ ಕೆಲಸಗಳನ್ನು ನಾವು ಸೈಡ್ ಇಟ್ಟು ಇವತ್ತು ನಿಮ್ಮ ಆಸ್ತಿಗಳನ್ನು ಡಿಜಿಟಲ್ ಮಾಡ್ಕೊಂಡು ಹೋಗಿ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೋಬೇಕಂತ ಹೇಳಿ ನಾನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಇಷ್ಟು ವಿವರವಾಗಿ ತಿಳಿಸಿಕೊಟ್ಟಿರ್ತಕ್ಕಂಥ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೇನೆ. ಹಾಗೆ ಸಾರ್ವಜನಿಕರು ತಮ್ಮ ಆಸ್ತಿಯ ಡಾಕ್ಯುಮೆಂಟನ್ನು ಇಲ್ಲಿ ಫಸ್ಟ್ ನಮ್ಮ ಬಿಲ್ ಕಲೆಕ್ಟರ್ ಮುಖಾಂತರ ಕೊಟ್ಟರೆ ಅದು ನಿಮ್ಗೆ ಏನಾಗುತ್ತೆ ಅಂದರೆ ಅಲ್ಲಿಂದ ಈ ರೀತಿ ಹೊರಗಡೆ ಔಟ್ ಆಗುತ್ತೆ. ನೀವು ಅಲ್ಲಿ ಕೊಟ್ಟರೆ ಸಾಕು, ನಿಮ್ಮ ದಾಖಲಾತಿ ಕ್ಲಿಯರ್ ದಾಖಲಾತಿ ಕೊಟ್ಟರೆ ನಿಮಗೆ ಇಲ್ಲಿ ನಿಮಗೆ ಫಾರಂ 3ಯನ್ನು ಇಶ್ಯೂ ಮಾಡಲಾಗುತ್ತೆ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಗದ್ದಲ ಮಾಡಲಾರ್ದಂಗೆ ಒಬ್ಬೊಬ್ಬರಾಗಿ ತಮ್ಮ ದಾಖಲಾತಿಯನ್ನು ಕೊಟ್ಟು ನಮೂನೆ 3ಯನ್ನು ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ವಾರ್ಡ್ನ ಸದಸ್ಯರು ಶ್ರೀ ಸಂಗನಗೌಡರು ಹಾಗೂ 2ನೇ ವಾರ್ಡ್ನ ಸದಸ್ಯರಾಗಿರ್ತಕ್ಕಂತಹ ಶ್ರೀನಿವಾಸ್ ಅವರು ಮತ್ತು ಕಂದಾಯಾಧಿಕಾರಿ ಆದಪ್ಪ ಮತ್ತು ಈ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾನ್ಯ ಮುಖ್ಯಾಧಿಕಾರಿಗಳು ಮತ್ತು ಈ ಕಾರ್ಯಕ್ರಮದ ಮುಖ್ಯ ಚುಕ್ಕಾಣಿಯಾಗಿರ್ತಕ್ಕಂಥ ಎಲ್ಲರಿಗೂ ಈ ಕಾರ್ಯಕ್ರಮದ ಧನ್ಯವಾದಗಳನ್ನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.